ಅಂಚಿ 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 ಪೋಯೆ.
ಅದರಲ್ಲಿ ಪೆಟ್ರೋಲ್ ಇದೆ, ನೀರು ಇದೆ, ಬೆಂಕಿ ಆಗ್ತಾ ಇದೆ. ಇನ್ನೂ ಪೆಟ್ರೋಲ್ ಹಾಕಿದಾಗೆ ಬೆಂಕಿ ನೋಡಿ, ನೀರು ಬಿಟ್ಟಾಗ ನೋಡಿ ಬೆಂಕಿ ಜಾಸ್ತಿ ಆಗುತ್ತೆ. ಫೋಮ್ ಎಕ್ಸ್ಟಿಂಗ್ವಿಷರ್ ಮೊರೆ ಹರಿದಾಕಾರದಲ್ಲಿ ವರ್ಷಗಳ ಹಿಂದೆ ಒಂದು ಬಜಪೆಯಲ್ಲಿ ಒಂದು ವಿಮಾನ ತಯಾರಾಗಿದೆ, ಗೊತ್ತಾ ನಿಮಗೆ? ಅದಕ್ಕೆ ಕೂಡ ನಾವು ಈ ಫೋಮ್ ಇದನ್ನು ಫೋಮನ್ನೇ ಮಾಡಿ ಉಪಯೋಗಿಸಿದ್ವಿ. ಇದು ವಿವಿಧ ರೀತಿ. ಪ್ರಥಮ ಹಂತದಲ್ಲಿ ನಾವು ಬೆಂಕಿ ನಂದಿಸಲಿಕ್ಕೆ ಏನೂ ಸಿಗದೇ ಇದ್ದರೆ ಮರ ಮರದಲ್ಲಿ ಬರ್ತದೆ. ಪ್ರತಿ ಬೆಂಕಿಗೂ ನೋಡಿ, ಹಾ ಮೆಲ್ಲ ಹೊಡಿ ನೋಡಿ.
ಇದೊಂದು ಬೆಂಕಿಯಾಗಿ ಮೂವತ್ತು ಸೆಕೆಂಡ್ ಒಳಗಡೆ ಎಂಟಲ್ಲಿ ಇದೆ. ಮುಚ್ಚುವಂತಹ ಸಂದರ್ಭದಲ್ಲಿ ಬೆಂಕಿಯ ಡೈರೆಕ್ಷನ್ ಒಪೋಸಿಟ್ ನಿಲ್ಲಬೇಕು. ಯಾಕೆಂದರೆ ಆ ಬೆಂಕಿ ಮುಖಕ್ಕೆ, ಇದೀಗ ಸ್ವಲ್ಪ ಪ್ರಮಾಣದ ಬೆಂಕಿ ಇದೆ, ಜಾಸ್ತಿ ಇದ್ದಾಗ ಬೆಂಕಿಯ ಗಾಳಿ ಮುಖ ಏನಿದೆ ಅದರ ತದ್ವಿರುದ್ಧ ಒಪೋಸಿಟ್ ಸೈಡ್ನಲ್ಲಿ ನಿಂತು ಹೀಗೆ ಮುಚ್ಚಿ ಬೆಂಕಿಯನ್ನು ಮನೆಯೊಳಗೆ ಬೆಂಕಿಯ ಮುಖಕ್ಕಿಂತ ವಿರುದ್ಧ ವಿರುದ್ಧ ದಿಕ್ಕಿನಲ್ಲಿ ನಿಲ್ಲಿ, ವಿರುದ್ಧ. ಹಾಂ, ಸರಿ ಸರಿ. ನೋಡಿ, ಹೋಗಿ ಬೆಂಕಿ ಹತ್ರ ಹೋಗಿ ಮೇಡಮ್, ಏನೋ ಡೌನ್ ಮಾಡಿ. ಹಾಂ, ನೋಡಿ. ಮಾಡುವಾಗ ನಾನು ಫಸ್ಟ್ ಏಡಿನ ಬಗ್ಗೆ ಏನು ಹೇಳಿದೆ ಅದೇ ರೀತಿ ಅವರ ಕಾಲು ಕೈಗಳನ್ನು ಸಿಸ್ಟಮ್ಯಾಟಿಕ್ ಆಗಿ, ಶಿಸ್ತುಬದ್ಧವಾಗಿ, ಅಂದರೆ ಅವರು ಈಗಲೇ ಅರೆ ಪ್ರಜ್ಞಾ ಸ್ಥಿತಿಯಲ್ಲಿದ್ದಾರೆ. ನಾವು ಏನೋ ಅವರ ಮುನ್ನೆಚ್ಚರಿಕೆಯನ್ನ ಮಾಡದೆ ಮಾಡಿದರೆ ಮತ್ತಷ್ಟು ಏಟು ಜಾಸ್ತಿ ಆಗುವ ಕಾರಣದಿಂದ ಅವರು ಸಿಸ್ಟಮ್ಯಾಟಿಕ್ ಆಗಿ ನೋಡಿ ಆ ರೀತಿ ಹೊರಳಾಡಿಸಿ, ಅವ್ರಿಗೆ ಏನು ದೇಹಕ್ಕೆ ತೊಂದರೆ ಆಗಬಾರದು ನೋಡಿ, ಆ ರೀತಿ ಹೊರಳಾಡಿಸಿಕೊಂಡು ಮುಖವನ್ನು ಮೇಲಕ್ಕೆ ಎತ್ತಬೇಕು. ಮುಖವನ್ನ ಒಂದು ಸೈಡ್ ಮೇಲಕ್ಕೆ ಎತ್ತಿ ನೋಡಿ ನೋಡಿ ಅವರನ್ನ ಹೆಗಲ ಮೇಲೆ ಹಾಕಿಕೊಂಡು ಹೋಗತಕ್ಕಂಥದ್ದು ನೋಡಿ. ಏಟಾಗಿರ್ತಕ್ಕಂತಹ ವ್ಯಕ್ತಿಗಳನ್ನ.